ಸೂತ್ರವನ್ನು ತಂದ್ರು ಅಂದ್ರೆ ಕಣ್ಣಿನಿಂದನೇ ಈ ಜಗತ್ತೆಲ್ಲವನ್ನ ನೋಡ್ತದ. ಅದಕ್ಕೆ ಕಣ್ಣನ್ನು ಮೊದಲು ನಿಲ್ಲಿಸಬೇಕನ್ನತಕ್ಕಂಥದ್ದು ನೋಟದ ಭಕ್ತಿ ಬಸವಣ್ಣನಿಂದ ಆಯಿತು, ಕೂಟದ ಜ್ಞಾನ ಬಸವಣ್ಣನಿಂದ ಆಯಿತು. ಎಲ್ಲಿಯ ಶಿವಜ್ಞಾನ, ಎಲ್ಲಿಯ ಮಾಟಕೂಟ? ನೋಟ ನೋಡುವ. ದೇವರು ನಮ್ಮ ಬದುಕು ಹಾಳು ಮಾಡಿಲ್ಲ, ಕಣ್ಣು ನಮ್ಮ ಬದುಕನ್ನು ಹಾಳು ಮಾಡಿದೆ. ಬಹಳ ಜನ ತಿಳ್ಕೊಂಡಾರ ದೇವರು ನಮ್ಮ ಬದುಕು ಹಾಳು ಮಾಡ್ಯಾನ. ಇಲ್ಲ, ಕಣ್ಣು ಕಣ್ಣು ಕಣ್ಣೇ ನಮ್ಮನ್ನೆಲ್ಲನೂ ಹಾಳು ಮಾಡೋದು. ಆ ಕಣ್ಣಿಗೆ ಒಳ್ಳೆಯ ಭಕ್ತಿಯನ್ನು ಸೂಚಿಸಬೇಕು ನಾವು. ಒಳ್ಳೆಯ ಭಕ್ತಿಯನ್ನ ಆ ಕಣ್ಣಿಗೆ ನಾವು ಯಾವಾಗ ಎಡೆ ಮಾಡ್ತೇವೆ ಆವಾಗ ಮಾತ್ರ ಅದು ಪ್ರಾಪ್ತಿಯನ್ನು ಹೊಂದುತ್ತದ. ಅದಕ್ಕಾಗಿ ಶಿವಯೋಗ ಅಂತ ಹೇಳಿದ್ರೆ ದೇವರನ್ನು ಒಲಿಸಿಕೊಳ್ಳುವುದಲ್ಲ, ದೇವರ ಸಾಮೀಪ್ಯ ಹೋಗೋದಲ್ಲ, ದೇವರು ನೀನೇ ಆಗುವುದಲ್ಲ, ನಿನ್ನೊಳಗಿರುವ ಅಂತರ್ಶಕ್ತಿಯನ್ನ ವಿಕಾಸನಗೊಳಿಸಿಕೊಂಡು ಆ ಬದುಕಿನೊಳಗಿರುವ ರಸಮಯವಾದ ಜೀವನವನ್ನು ಪ್ರತಿದಿನ ಆನಂದಿಸುವಂತಹ ಒಂದು ಪ್ರಕ್ರಿಯೆಗೆ ಶಿವಯೋಗ ಅಂತ ಹೇಳ್ತಾರೆ. ಅದು ಪ್ರಕ್ರಿಯೆ. ಅದನ್ನು ಸರಿಯಾಗಿ ನೀವು ನೋಡಬೇಕಷ್ಟೇ, ಅದನ್ನು ನೋಡೋದು ಅಷ್ಟೇ. ಸುಮ್ಮನೆ ಹಿಂಗೆ ಲಿಂಗ ಯಾಕೆ ಕೊಟ್ಟಿದ್ದಾರೆ, ಯಾಕೆ ಕಪ್ಪನ್ನಿಟ್ಟಿದ್ದಾರೆ, ಯಾಕೆ ಅಂಗುಷ್ಟ ಮಾತ್ರದ ಇಷ್ಟಲಿಂಗ ಅಂತ ಹೇಳಿದ್ದಾರೆ, ಯಾಕದು ಲಿಂಗ ಏನದು? ಲಿಂಗ ದೇವರ ಕುರು ಅಲ್ಲ, ದೇವರನ್ನ ಅರಿಯುವ ಕುರು. ದೇವರ ಕುರುವು ಬೇರೆ, ದೇವರನ್ನ ಅರಿಯುವ ಕುರು ಬೇರೆ. ಯಾಕೆ ಇಷ್ಟಲಿಂಗವನ್ನು ಕಪ್ಪು ಕೊಟ್ಟಿದ್ದಾರೆ? ಕಪ್ಪು ಎದಕ್ಕೆ ಕೊಟ್ಟಿದ್ದಾರೆ ಅಂತಂದ್ರೆ ಸೂರ್ಯನ ಕಿರಣಗಳನ್ನ, ಪಂಚಭೂತಾತ್ಮಕಳದ ಶಕ್ತಿಯನ್ನ, ಹೊರಗಿನ ಶಕ್ತಿಯನ್ನು ಅಬ್ಸರ್ವೇಷನ್ ಮಾಡುವ ಪವರ್ ಯಾವುದಕ್ಕಿದೆ ಅಂದರೆ ಕಪ್ಪು ಬಣ್ಣಕ್ಕೆ ಮಾತ್ರ ಇದೆ, ಇನ್ಯಾವುದಕ್ಕೂ ಇಲ್ಲ. ಅದಕ್ಕೆ ಕಣ್ಣು ಕಪ್ಪಿಟ್ಟಿದ್ದಾರೆ, ತಲೆ ಕೂದಲು ಕಪ್ಪಿಟ್ಟಿದ್ದಾರೆ, ಉಬ್ಬನ್ನು ಕಪ್ಪಿಟ್ಟಿದ್ದಾರೆ. ಎಲ್ಲ ಕಪ್ಪು ಬಣ್ಣ ಯಾಕೆ ಕೊಟ್ಟಿದ್ದಾರೆ ಅಂದರೆ ವಿಜ್ಞಾನ ಸಮ್ಮತವಾದುದು. ಆ ವಿಜ್ಞಾನ ಸಮ್ಮತವಾದಂಥ ಇಷ್ಟಲಿಂಗವನ್ನ ಅಂಗುಷ್ಟ ಮಾತ್ರದಿ, ಅಂಗುಷ್ಟ ಮಾತ್ರದಂದ್ರೆ ಇಷ್ಟಲಿಂಗವನ್ನು ನಮ್ಮ ಕರಸ್ಥಳದಲ್ಲಿ ಇಟ್ಟುಕೊಂಡಾಗ ಅದಕ್ಕೆ ಅಹಂ ಗೃಹೋಪಾಸನೆ ಅಂತ ಹೇಳುದು. ಅಹಂ ಗೃಹೋಪಾಸನೆ ಅಂದ್ರೆ ತನ್ನೊಳಗೆ ನೋಡುವಂಥ ಅವಿರಾಳದ ಬೆಳಕದು. ಈ ಗೃಹೋಪಾಸನೆ ಇದೆಯಲ್ಲ, ಈ ಅಂಗುಷ್ಟ ಮಾತ್ರದ ಇಷ್ಟಲಿಂಗ ಇದು ಕಪ್ಪು ಇರುವುದರಿಂದ ಹೊರಗಿನ ಶಕ್ತಿಗಳನ್ನು ಇದು ಎಳೆದುಕೊಳ್ಳುತ್ತದೆ. ಹೊರಗಿನ ಶಕ್ತಿಯನ್ನ ಇದು ಎಳೆದುಕೊಂಡು ಪುನಃ ಕಣ್ಣಿನಲ್ಲಿರುವ ಶಕ್ತಿಯನ್ನು ಒಳಗೆ ತೆಗೆದುಕೊಂಡು ನಮ್ಮಲ್ಲಿ ಪಶ್ಚಿಮ ಚಕ್ರ ಅನ್ನತಕ್ಕಂಥದ್ದು ಒಂದು ಇರ್ತದೆ, ಪೀನಿಯಲ್ ಗಾರ್ಡನ್ ಅನ್ನತಕ್ಕಂಥ ಒಂದು ವಸ್ತು ಇರ್ತದೆ. ಅದರ ಮುಖಾಂತರ ಯೋಗ ಸೂತ್ರವನ್ನು ತಿಳಿಸುವಂಥ ಒಂದು ವೈಜ್ಞಾನಿಕವಾದ ಯೋಗ ಇದ್ದರೆ ಅದು ಶಿವಯೋಗ. It is science. ಅದು it is science. ಭಾಳ ಜನ ಏನು ತಿಳ್ಕೊಂಡಾರೆ, ಇಷ್ಟಲಿಂಗವನ್ನು ಹಿಡಿದುಕೊಂಡು ದೇವರನ್ನು ನೋಡೋದು, ದೇವರನ್ನು ನೋಡಲಿಕ್ಕೆ ಬರೋದಿಲ್ಲ, ದೇವರು ಹೀಗಿದ್ದಾನೆ ಅಂತ ನಿಮ್ಗೆ ಹೇಳಕ್ಕೆ ಬರೋದಿಲ್ಲ, ದೇವರು ಹೀಗಿದ್ದಾನೆ ಅಂತ ಹೇಳಲಿಕ್ಕೆ ಬರೋದಿಲ್ಲ ಅಂದಮೇಲೆ ದೇವರು ಹೇಗೆ ಹೇಳ್ತೀಯ ಅದನ್ನು? ಈ ಕಲ್ಲು ಮಣ್ಣು ಮರದಿಂದ ಮಾಡಿರುವ ದೇವರದು ಮನುಷ್ಯರು ನಿರ್ಮಾಣ ಮಾಡಿರುವುದು. It is man made gods, the man made gods. ಮನುಷ್ಯರು ನಿರ್ಮಾಣ ಮಾಡಿರುವ ದೇವರು ಬೇರೆ, ನಮ್ಮನ್ನೆಲ್ಲರನ್ನು ನಿರ್ಮಾಣ ಮಾಡಿರುವ ದೇವರು ಬೇರೆ. ಮನುಷ್ಯರು ನಿರ್ಮಾಣ ಮಾಡಿರುವ ದೇವರು ನಿಮ್ಮನ್ನು ಭಯದಿಂದ ಇಟ್ಟಿರ್ತಾರೆ, ನಮ್ಮನ್ನೆಲ್ಲರನ್ನು ನಿರ್ಮಾಣ ಮಾಡಿರುವ ದೇವರು ನಮ್ಮನ್ನು ಶಾಂತಿಯಿಂದ ಇಟ್ಟಿರ್ತಾರೆ ಅನ್ನತಕ್ಕಂಥದನ್ನು ಕಾಣಬೇಕು. That is God Shiva. ಅದು ಶಿವ. ನಿಮ್ಮ ದೇವರು 4 ದಿನ ಇರ್ತದ, 5 ದಿನಕ್ಕೆ ಹೋಗ್ತದ, 6 ದಿನಕ್ಕೆ ಬರ್ತದ. ಮಾರ್ಕೆಟ್ನಲ್ಲಿ 100 ರೂಪಾಯಿಗೆ 200 ರೂಪಾಯಿಗೆ ಸಿಗ್ತವವು, 500 ರೂಪಾಯಿಗೆ ಸಿಗ್ತವ. ಅವಸರ ಬಂದರೆ ಮಾರುವ ದೈವವ ನಿಂತು ಸೆರಿ ಎಂಬೆನಯ್ಯ, ಸಹಜ ಭಾವ ನಿಜೈಕ್ಯ ಕೂಡಲ ಸಂಗಮ ದೇವನೊಬ್ಬನೇ ದೇವ ನೋಡ. ನಿಮ್ಮ ದೇವರು ಒಂದಿಷ್ಟು ಬೆಳ್ಳಿದಿರ್ತದ, ಬಂಗಾರದಿರ್ತದ ಅಲ್ಲ? ನಿಮ್ಮ ದೇವರು ಒಂದಿಷ್ಟು ಬೆಳ್ಳಿದ್ ಮಾಡ್ಕೊಂಡಿರಿ, ಬಂಗಾರದ ಮಾಡ್ಕೊಂಡಿದ್ದೀರಿ ಅಲ್ವಾ? ಬಂಗಾರ ದೇವ್ರು ಮಾಡ್ಕೊಂಡಿರಲ್ಲೋ, ಮನೆಗಿಟ್ಟಿರಲ್ಲೋ, ಬೆಳ್ಳಿ ದೇವ್ರು ಮಾಡಿ ಇಟ್ಕೊಂಡಿರಲ್ಲೋ, ಕಷ್ಟ ಬಂದಾಗ ಮಾರ್ಬಿಡ್ತೀರಿ. ಅವಸರ ಬಂದರೆ ಮಾರುವ ದೈವ, ಅವಸರ ಬಂದರೆ ಮಾರುವ ದೈವ. ಈ ಎಲ್ಲ ವಸ್ತುಗಳನ್ನು ಮೀರಿ ನಿರಾಕಾರವಾಗಿರುವ ಸಚ್ಚಿದಾನಂದ ಸ್ವರೂಪನಾಗಿರ್ತಕ್ಕಂತಹ, ನಮ್ಮ ನಿಮ್ಮೆಲ್ಲರನ್ನು ಸೃಷ್ಟಿ ಮಾಡಿರ್ತಕ್ಕಂತಹ ಅದಮ್ಯ ಚೇತನವಾಗಿರ್ತಕ್ಕಂತಹ ಆ ಪ್ರಭುವನ್ನು ನೋಡಬೇಕು ಅಂತಿತ್ತು ಅಂದರೆ ಮೊದಲು ಶರಣರಂತಾರೆ, ಹಾಲಿನಿಂದಡೆ ಸುಳಿದ ಗಾಳಿ ನಿಲ್ಲುವುದು, ಗಾಳಿನಿಂದಡೆ ಮನ ನಿಲ್ಲುವುದು, ಮನನಿಂದಡೆ ಬಿಂದು ನಿಲ್ಲುವುದು. ನೀವು ಅನ್ಬೋದು, ನಾವು ನಂಬಿರೋ ದೇವ್ರುಗಳನ್ನೆಲ್ಲ ಏನು ಮಾಡೋದ್ರಿ? ನೀವು ನಂಬಿರೋ ದೇವ್ರು ನೀವು ಇಟ್ಕೊಳ್ರಿ, ಬೇಡ ಅನ್ನಲ್ಲ ನಾನು. ಅದು ನಿಮಗದು, ನೀವು ನಂಬಿದ್ದೀರಿ. ದೇವರು ಹೆಣ್ಣು ಅಲ್ಲ, ಗಂಡು ಅಲ್ಲ. ದೇವರು ಹುಟ್ಟೋದು ಇಲ್ಲ, ದೇವರು ಸಾಯೋದು ಇಲ್ಲ. ದೇವರು ಯಾರ ಮೈ ಮೇಲೆ ಬರುವುದಿಲ್ಲ, ದೇವರು ಹೇಳಿಕೆ ಹೇಳೋದಿಲ್ಲ. ಹೇಳಕತ್ತಾನ ಅಂತಂದ್ರೆ ಅವನು ಹೊಟ್ಟೆಪಾಡಿಗಾಗಿ ಹೇಳ್ತಾ ಇದ್ದಾನೆ ಅಂತ ತಿಳ್ಕೊಳ್ಬೇಕೇ ಹೊರತು ದೇವರು ಅವನ ಮೈ ಮೇಲೆ ಹೇಳುವುದು ಬಹಳ ಸುಳ್ಳು. ಇದು ಸುಳ್ಳು, ಇಷ್ಟು ತಿಳ್ಕೋಬೇಕು. ಪಾಪ ನಿಮಗೇನು ಹೇಳಿ ಏನು ಪ್ರಯೋಜನ? ನಾವು ಹೇಳಿ ಹೋಗ್ತೀವಿ, ನೀವು ಲೈನ್ ಹಚ್ಚಿ ನಿಂತ್ಕೋತೀರಿ. ಅದು ನಿಮಗೆ ಭಯ ಅದ, ನಿಮಗೆ ಭಯ ಅದ, ಬದುಕಬೇಕು ಅಂತ ಭಯ ಅದ. ಭಯ ನೀವೇನು ಪಡಬೇಡ್ರಿ. ಈ ಜಗತ್ತಿನಲ್ಲಿ ನೀವು ಗೆಲ್ಲಬೇಕಾ, ನೀವು ಚೆನ್ನಾಗಿರ್ಬೇಕಾ? ನಾನು ಹೇಳಿದ ಸೂತ್ರ ಕೇಳ್ರಿ. ಸತ್ಯ ಶುದ್ಧವಾದ ಕಾಯಕ ಮಾಡಿ, ಬಂದ ಹಣವನ್ನ ವ್ಯಸನಕ್ಕೆ ಬಳಸಬೇಡಿ, ಹಣವನ್ನು ನೀವು ಬೆಳೆಸಿ, ಹಣ ನಿಮ್ಮನ್ನು ಬೆಳೆಸುತ್ತದೆ. ಹಣವನ್ನು ನೀವು ಬೆಳೆಸಿ, ಹಣ ನಿಮ್ಮನ್ನು ಬೆಳೆಸುತ್ತದೆ. ಹಣ ಚೆನ್ನಾಗಿ ಬಂದ ಮೇಲೆ ಈ ಜಗತ್ತಿನಲ್ಲಿರುವ ಎಲ್ಲ ವಸ್ತುಗಳನ್ನು ನೀವು ಅನುಭವಿಸಬಹುದು. ನೀವು ಭಯದ ವಾತಾವರಣದಲ್ಲಿರುವುದರಿಂದ ನಿಮಗೆ ದೇವರು ಏನು ಮಾಡ್ತಾನೆ, ಅದಕ್ಕೆ ಭಯದ ಯಾರಿಗೆ ದುಡಿಮೆಯ ಶಕ್ತಿ ಇರ್ತದೆ ಅವರು ಭಯದಿಂದ ಇರೋದಿಲ್ಲರಿ, ದುಡಿತೀನಿ ಅಂತಂದು. ಆವಕಾಯಕವಾದಡೇನು, ಸ್ವಕಾಯಕ ಮಾಡುವುದೇ ಲೇಸು, ಸಾವು ಬಂದರೆ ಸಾಯಿ, ರೋಗ ಬಂದರೆ ನರಳು, ವ್ಯಾಧಿ ಬಂದರೆ ಬಳಲು, ಇದಕ್ಕೆ ದೇವರ ಹಂಗೆ ಇದಕ್ಕೆ ಬಾಪು ಲದ್ದೆಯ ಸೋಮ. ಧೈರ್ಯ ಧೈರ್ಯ ಬರಬೇಕ್ರಿ ಮನುಷ್ಯನಿಗೆ. ನಾನು ದೇವರಿಲ್ಲ ಅಂತ ಹೇಳ್ತಿಲ್ಲ, ಮತ್ತೆ ತಲೆಕೆಟ್ಟು ಇರ್ರಿ ಎಲ್ಲರೂ. ನೀವು ನಂಬಿರೋ ದೇವರು ನಿಮಗೆ ಭಯ ಕೊಡಕತ್ತದ ಅಂದೆ. ನೀವು ನಂಬಿರೋ ದೇವರು ನಿಮಗೆ ಭಯ ಕೊಡಕತ್ತದ. ನೀವು ನಂಬಿರೋ ದೇವ್ರು ಏನಾರು ಕೊಡ್ಲಿಲ್ಲ ಅಂತಂದ್ರೆ ಚೇಂಜ್ ಮಾಡ್ತೀರಿ ನೀವು. ಬಟ್ಟೆ ಅಂಗಡಿಲಿ ಸೀರೆ ಚೇಂಜ್ ಮಾಡ್ದಂಗೆ ಈ ದೇವ್ರು ಬೇಡ ಅಂದ್ರ ಆ ದೇವ್ರು ಚೇಂಜ್ ಮಾಡ್ತಾರೆ. ಯಾಕೋ ಈ ದೇವ್ರದ್ದು ಸ್ವಲ್ಪ ಪವರ್ ಇಲ್ಲ ನೋಡು, ಅದ್ಲಿಗೆ ಹೋಗೋಣ. ಹಾಂ, ಈ ದೇವ್ರದ್ದು ಯಾಕೋ ಸ್ವಲ್ಪ ಪವರ್ ಕಡಿಮೆ ಆಗದಂತ. ದೇವ್ರ ಪವರ್ ಕಡಿಮೆ ಆಗ್ತದೇನ್ರಿ? ಏನು ಪವರ್ ಟಿವಿನ ಅದು? ಹಾಂ, ಪವರ್ ಕಡಿಮೆ ಆಗ್ತದೇನ್ರಿ? ದೇವ್ರ ಪವರ್ ಎಲ್ಲಾದರೂ ಕಡಿಮೆ ಆಗುತ್ತೆ ಈ ಜಗತ್ತಿನಲ್ಲಿ. ಇಲ್ಲಿ ಕುಳಿತವ್ರಿಗೊಂದು ಮಾತನ್ನು ಹೇಳ್ತೀನಿ, ನೀವೆಲ್ಲರೂ ದುಡ್ದಿರೋ ಹಣವನ್ನು ದುಡಿಸ್ರಿ, ದುಡಿಸ್ರಿ, ಬೆಳೆಸ್ರಿ, ವ್ಯಸನ ಮಾಡಬೇಡ್ರಿ. ಖರ್ಚು ಮಾಡುವಾಗ ಎಚ್ಚರ ವಹಿಸಿ, ಖರ್ಚು ಮಾಡುವಾಗ ಎಚ್ಚರ ವಹಿಸಿ, ಹಣ ಬಳಸುವಾಗ ಎಚ್ಚರ ವಹಿಸಿ. ಹಣ ಇದೆ ಅಂತ ಹೇಳಿದಾಗ ಅದು ಬಳಸೋದಲ್ಲ, ಅದು ಎಚ್ಚರ ವಹಿಸಿ. ನಾನು ನಿಮ್ಮನ್ನು ಕೇಳ್ತೇನೆ, ಭಾಳ ಜನ ದುಡ್ಡನ್ನು ಲಕ್ಷ್ಮಿ ಅಂತ ತಿಳಿದಾರ, ತಿಳಿದಾರ ಇಲ್ಲ? ತಿಳಿದಾರ. ತಿಳ್ಕೊಡ್ರಿ, ಎರಡು ಪ್ರಶ್ನೆ ಇಲ್ಲ. ನಿಮ್ಮ ಮನೆಗೊಂದು 50 ಲಕ್ಷ ಇರ್ತದಂತ ಇಟ್ಕೊಳ್ಳೋಣ, 1 ಲಕ್ಷ. ಈ 1 ಲಕ್ಷ ರೂಪಾಯಿನ ಇವತ್ತು ನಿಮ್ಮ ಗಾಡ್ರೇಜ್ ಒಳಗೆ ಇಟ್ಬಿಡ್ರಿ, ಬೀಗ ಹಾಕಿ. ಯವ್ವ, ಮುಂದಿನ ವರ್ಷಕ್ಕೆ ನೀ 5 ಲಕ್ಷ ಆಗು. ಏನ್ರಿ ಲದ್ವಾರೆ? ಈಗ 1 ಲಕ್ಷ ಇಟ್ಬಿಡೋದು ಬೀರೊಳಗಡೆ ಇಟ್ಟು ಬೀಗ ಹಾಕಿ, ಯವ್ವ ಮುಂದಿನ ವರ್ಷಕ್ಕೆ ನೀನು ಅದು ಪೇಪರು ದುಡ್ಡು ಏನ್ರಿ? ಪೇಪರ್ ಆದ್ರೆ ನಿಮ್ಮ ಮನೆಗಿರೋದೆಲ್ಲ ತಂದು ಕೊಡ್ರಿ. ಅದು ದೇವರು ದುಡ್ಡು.
ಪೇಪರ್ಗೆ ಪ್ರಿಂಟ್ ಮಾಡಿದ ಮೇಲೆ ಕಿಮ್ಮತ್ತು ಬರ್ತದೆ. ಅದಕ್ಕೆ 500, 1000 ಅಂತ ಇರ್ತದೆ. ಅದು 1000 2000 ಆಗೋದಿಲ್ಲರಿ, 2000 3000ನೂ ಆಗೋದಿಲ್ಲ, 10,000ನೂ ಆಗೋದಿಲ್ಲ. ನಿನ್ನ ಮನೆಗೆ 10 ಲಕ್ಷ ರೂಪಾಯಿ ರೊಕ್ಕ ಇಟ್ಟು ಲಕ್ಷ್ಮೀ 10 ಲಕ್ಷ ಆಗೋಂದ್ರೆ ಆಗೋದಿಲ್ಲ, ಅದು ಅಷ್ಟೇ ಇರ್ತಾಳೆ ಆಕೆ, ಹೇಳೋದಿಲ್ಲ. ಯಾವಾಗ ನಿನ್ನ ಬುದ್ಧಿ ಮತ್ತು ನಿನ್ನ ಶಕ್ತಿಯನ್ನು ಆ ದುಡ್ಡಿನ ಮೇಲೆ ಪ್ರಯೋಗ ಮಾಡ್ತೀಯ, ಆವಾಗ ಅದು ಬೆಳೀತದೆ ಅನ್ನತಕ್ಕಂಥ ಅರಿವು ನಿನಗಿರಬೇಕಾಗ್ತದೆ ಈ ಜಗತ್ತಿನೊಳಗೆ. ಇಲ್ಲಾಂದ್ರೆ ಅದು ಪೇಪರೇ ಅದು. ಬಹಳ ಜನರಿಗೆ ಲಕ್ಷ್ಮೀ ಪೂಜೆ ಮಾಡಿದಾಗ ನೋಡ್ತಾ ಇರ್ತೀನಿ ರೀ, ಒಂದು ಕೊಡ ತಂದ್ಬಿಡ್ತಾರೆ, ಸೀರೆ ಉಡಿಸ್ತಾರೆ, ಕಾಯಿ ಹಾಕ್ತಾರೆ, ಇದ್ದು ಬದ್ದು ಬಂಗಾರ ಎಲ್ಲ ಹಾಕ್ತಾರೆ, ಸೀರೆ ಚೆನ್ನಾಗಿ ಉಡಿಸ್ತಾರೆ. ಬರ್ರಿ ನಮ್ಮನೆ ಲಕ್ಷ್ಮಿ ನೋಡ್ರಿ, ನಮ್ಮನೆ ಲಕ್ಷ್ಮಿ. ಇವ್ರ ಮನೆ ಲಕ್ಷ್ಮಿ ನೋಡೋದಲ್ಲ, ಇವ್ರ ಮನೆ ಬಂಗಾರ ನೋಡಕ್ಕೆ ಬರೋದು. ಯಾರ ಮನೆ? ನಮ್ಮನೆ ಲಕ್ಷ್ಮಿ ನೋಡ್ರಿ ಹಂಗೆ ಕುಂತಾಳ, ನಿಮ್ಮ ಅವ್ವ ಸುವರ್ಣವ ನಮ್ಮನೆ ಲಕ್ಷ್ಮಿ ಹಂಗೆ ಕುಂತಾಳ, ನಿಮ್ಮನೆ ಲಕ್ಷ್ಮಿ. ಯಾರ ಮನೆ ಲಕ್ಷ್ಮಿನೂ ಕುಂತಿರೋದಿಲ್ರಿ. ಅಲ್ಲಿ ಬಂಗಾರ, ಒಡವೆ, ಸೀರೆ, ಅಲಂಕಾರ ಇರುತ್ತೆ ಹೊರತು ಬುದ್ಧಿ ಹೊರಟೋಗಿರುತ್ತೆ ಮನುಷ್ಯ. ಜಗತ್ತಿನಲ್ಲಿ ಎಲ್ಲದಕ್ಕೂ ಬಡತನ ಬರಲಿ, ಬುದ್ಧಿಗೆ ಬಡತನ ಬರಬಾರದು. ಲಕ್ಷ್ಮಿ ಇರೋದು ಪೂಜೆಯಲ್ಲ, ದುಡಿಮೆಯಲ್ಲಿ. ಲಕ್ಷ್ಮಿ ಇರೋದು ಪೂಜೆಯಲ್ಲ, ದುಡಿಮೆಯಲ್ಲಿ. ಸತ್ಯ ಶುದ್ಧ ಕಾಯಕ ಮಾಡುವ ಸದ್ಭಕ್ತನಿಗೆ ಎತ್ತ ನೋಡಿದಡತ್ತ ಲಕ್ಷ್ಮಿ ತಾನಾಗಿರ್ಪಳು. ಸತ್ಯ ಶುದ್ಧ ಕಾಯಕ ಮಾಡುವ ಸದ್ಭಕ್ತನಿಗೆ ಏನ್ ನೋಡಬೇಕು ಶ್ರಾವಣ ಮಾಸದಾಗ? ಬಾ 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 ಬಾ, ಎಷ್ಟು ಅಲಂಕಾರ, ಏನು ಕತೆ, ಏನು ಹಣ್ಣು. ಪಾಪ ಈ ದುಡ್ದಿದ್ ರೊಕ್ಕ ಎಲ್ಲ ಇವಕ್ಕೆ ಕೊಡಬೇಕು. ಇಲ್ಲಾಂದ್ರೆ ಈ ಲಕ್ಷ್ಮಿ ಇದ್ದಕ್ಕಿದ್ದಂಗೆ ದುರ್ಗಿ ಆದರೆ ಅಲ್ವಾ? ಈ ಲಕ್ಷ್ಮಿ ದುರ್ಗೆ ಆದರೆ ಏನು ಮಾಡಬೇಕು ಅಲ್ವಾ? ಏನು ನೋಡ್ಬೇಕಾ ಕೊಡ? ನೀವೊಂದು ಕೆಲಸ ಮಾಡ್ರಿ, ನೀವೆಲ್ಲ ಮುಂದಿನ ಸಲ ಶ್ರಾವಣ ಮಾಸದಲ್ಲಿ ಎಲ್ಲ ಅಲಂಕಾರ ಮಾಡಿ ಚೆನ್ನಾಗಿ ಹೊರಗಿಟ್ಬಿಟ್ಟು ನಿಂದು ನೀ ಕಾಯ್ಕೊಂತೇಳಿ ಬಾಗ್ಲಾಕೊಂಡು ಮನೆಯೊಳಗೆ ಮಲ್ಕೊಂಬಿಡ್ರಿ. ದೇವ್ರಿಗೆ ಕಾಯ್ಕೋಬೇಕದು. <laughs>